ಪ್ರಣಯಮೂರ್ತಿಗಳೇ, ಕಳೆದ ಸಂಚಿಕೆಯಲ್ಲಿ ನಾವು ಬಾಲಚಂದರ್ ಅವರ ಜೊತೆಗಿನ ನಿಮ್ಮ ಒಡನಾಟದ ಬಗ್ಗೆ, ಅವರ ಸಿನಿಮಾಗಳಲ್ಲಿ ನೀವು ಅಭಿನಯಿಸಿದ್ದು, ಇದೆಲ್ಲ ಅನುಭವಗಳನ್ನು ಹೇಳಿದ್ರಿ. ಮತ್ತೊಬ್ಬ ತಮಿಳಿನ ದಿಗ್ಗಜ ನಿರ್ದೇಶಕರು balumahendra ಅವರು ಕನ್ನಡದಲ್ಲೂ ಕೋಕಿಲಾ ಚಿತ್ರ ಮಾಡಿದ್ದಾರೆ. ಅವರ ಬಗ್ಗೆ ಹೇಳಿ ಸರ್.
ಅವ್ರ ಬಗ್ಗೆ ಅಂದರೆ ನಾನಿದೇ ಅಮರ ಮಧುರ ಪ್ರೇಮ ಊಟಿದ್ದು ಹೇಳಿದ್ನಲ್ಲ, ಶೋಭಾ ಅಭಿನಯ ಮಾಡಿದ್ರಲ್ಲ, ಅವಳನ್ನ ನೋಡೋಕ್ಕೆ ಮಾತಾಡ್ಸೋಕ್ಕೆ ಬರ್ತಾ ಇರೋರು ಯಾವಲ್ಲೂ ಅವರು ಆ ಟೈಮ್ನಲ್ಲೂ.
ಹೌದು, ಹ್ಞೂ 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 ಹೌದು ಹೌದು, ಹಾಂ ಹಾಂ ಹಾಂ, ಹೌದು, ಸರಿ ಸರಿ.
ಆವಾಗ ನನ್ನ ನೋಡಿದರು.
ಹ್ಞೂ ಹ್ಞೂ ಹ್ಞೂ
ನನಗೆ ಇವ್ರ ಬಗ್ಗೆ ಅಷ್ಟೇನು ಅಂಥ ಇದಿರಲಿಲ್ಲ, ಏನಂದರೆ ನಾಲೆಡ್ಜ್ ಇರಲಿಲ್ಲ, ಏನು ಕೇಳ್ಪಟ್ಟಿರಲಿಲ್ಲ.
ಹ್ಞೂ ಹಾಂ ಹಾಂ ಹಾಂ,
ಆಮೇಲೆ ಅಷ್ಟು ಅವರು ಆವಾಗ ಬೆಳೆದೂ ಇರಲಿಲ್ಲ ಅಂದ್ಕೊತೀನಿ ನಾನು.
ಹೌದು.
ಪರಿಚಯ ಮಾಡ್ಕೊಂಡು ಅವ್ರಿಗೂ ಹೇಳ್ತಾ ಇದ್ದೆ, ಶೋಭಾ ಹೇಳೋಳು ಡೈರೆಕ್ಟ್ರ್ ಅವರು ಅಂತೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ನನ್ನ ಫೋಟೋ ಆಲ್ಬಮ್ ಎಲ್ಲ ಇತ್ತು, ತುಂಬ ಚ ಆವಾಗ ಹೆಂಗಾಗಿದ್ನಲ್ಲ ಬೇರೆ ಎಲ್ಲ ಇಷ್ಟಪಡೋರು ನನ್ನ.
ಹ್ಞೂ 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 ಹ್ಞೂ
ಫೋಟೋದಲ್ಲಿ ಕೆನ್ನೆ ಒಂದು ಇರಲಿಲ್ಲ, ಯಾವ ಕಾಲಕ್ಕೂ ಕೆನ್ನೆ ಇರಲಿಲ್ಲ, ಆ್ಯಪಲ್ ಚಿಕ್ಸ್ ಬರಲೇ ಇಲ್ಲ ನನಗೆ, ಎಲ್ಲ ಡೆಡ್ ಬಾಡಿ ಚೀಕೆ ಇದ್ದಿದ್ದು.
ಹ್ಞೂ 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 ಹ್ಞೂ
<laughs> ಅದು ಬಾಲಚಂದರ್ ಅವರೇ ಹೇಳಿದ್ರು, ನೋಡಿ ಒಂದು ಚೂರು ಬರ್ತೀನಿ.
ಹ್ಞೂ ಹ್ಞೂ
ನಾನು ಹೇಳಿದೆ, ಕಮಲ್ ಹಾಸನ್ ನಕ್ಕರೆ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿ ನಗ್ತಾನವನು, ನಾನು ಎಷ್ಟೊಂದು ಪ್ರಯತ್ನ ಬೀಳ್ತೀನಿ ಅವನ ಥರ ನಗಬೇಕು ಅಂತ, ಆ ಥರ ನಗಕ್ಕಾಗೋದೇ ಇಲ್ವಲ್ಲ, ಏನು ಮಾಡಲಿ ನಾನು ಅಂತ.
ಹ್ಞೂ
ನೀನೇನು ಮಾಡಿದರೂ ಪ್ರಯೋಜನ ಇಲ್ಲ, ಮಾಡೋಕ್ಕಾಗೋದು ಇಲ್ಲ ಅಂದರೆ ಯಾಕೆ ಅಂದೆ. ನೋಡು, ಕಮಲ್ ಹಾಸನ್ಗೆ ಆ್ಯಪಲ್ ಚಿಕ್ಕಿದೆ, ಅವನು ನಕ್ಕರೆ ಅದು ಇನ್ನೂ ಸ್ವಲ್ಪ ಉಬ್ಬಿ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ನೀ ನಗಕ್ಕಲ್ಲಿ ನೀನು ಕೆನ್ನೆನೇ ಇಲ್ಲ, ಇನ್ನೇನು ಕಾಣುತ್ತೆ? ನೀ ಏನಾದ್ರು ಡೆಡ್ ಬಾಡಿ ನಗೋ ಸೀನ್ ಬೇಕಾದರೆ ನೀನು ಮಾಡಬೇಕಷ್ಟೇ ನೋಡು ಅಂತ ಹೇಳಿದ್ರು.
ಬಾಲಚಂದರ್ ಹೇಳಿದ್ದು. ಹ್ಞೂ, ಸರಿ ಸರಿ.
ಡೆಡ್ ಬಾಡಿ ಸೀನು ಅದು ಆ ಮುಖಕ್ಕೆ ಕರೆಕ್ಟಾಗಿದೆ ನಿನ್ನ ಮುಖ.
ಹ್ಞೂ
ಇವತ್ತಿಗೂ sir dead body shot scene ಏನಾದ್ರು ತೆಗೆದ್ರೆ ನಿಜವಾಗ್ಲೂ ಡೆಡ್ ಬಾಡಿ ಅನ್ಕೊತಾರೆ ಹೊರತು ಒಬ್ಬ ಉಸಿರಾಡ್ತಿರೋನು ಮಾಡ್ತಿರೋ ಅಭಿನಯ ಅಂತ ಯಾರೂ ಅಂದ್ಕೊಳ್ಳಲ್ಲ.
ಹ್ಞೂ
ಯಾಕೆ ಇವಳು ಇದು ಫ್ರೀಕಿ ಚಕ್ರ ಪಿಕ್ಚರ್ನಲ್ಲಿ ವಿ ಕೆ ಪಿ ಸರ್ ಅಂತ ಮಲಯಾಳಿ ಅವಾರ್ಡ್ ಡೈರೆಕ್ಟರ್ಗಳೇ, ಇಲ್ಲೇ ಬೆಂಗಳೂರು ಅರಮನೆಯಲ್ಲೇ ಶೂಟಿಂಗ್ ಇದ್ದಿದ್ದು, ಮಧ್ಯರಾತ್ರಿ ಇದ್ದಿದ್ದು.
ಹ್ಞೂ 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 ಹ್ಞೂ
ನಂದೊಂದು ಇದು ಕ್ರಿಶ್ಚಿಯನ್ಸ್ದು ಕಾಫಿನ್ ಇರುತ್ತಲ್ಲ, ಅದರಲ್ಲಿ ಮಲಗಿಸ್ಬಿಟ್ಟಿದ್ದಾರೆ ಡೆಡ್ ಬಾಡಿನ, ಸೂಟ್ ಹಾಕ್ಕೊಂಡೆ ಮಲಗಿರೋದು.
ಹ್ಞೂ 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 ಹ್ಞೂ
ಆಮೇಲೆ ಅವಳು ಹೀರೋಯಿಂದೇನಂದ್ರೆ ವೃತ್ತಿ ಡೆಡ್ ಬಾಡಿಗೆ ಮೇಕಪ್ ಮಾಡೋದು ಅವಳು.
ಹ್ಞೂ ಹ್ಞೂ ಹ್ಞೂ
ಅವಳು ಬಂದು ಕೂರಿಸಿದ್ಲು. ಸರಿ, ಹೆಸರು ಸ್ವಲ್ಪ ಕನ್ಫ್ಯೂಷನ್ನಲ್ಲಿದ್ದೀನಿ ನಾನು, ರೇನಾ ಸುಲ್ತಾನನೋ ಇನ್ನೇನೋ ಒಂದಿದೆ, ದೀಪ್ತಿ ನಾವೆಲ್ಲ ದೀಪ್ತಿ ನಾವೆಲ್ಲ ಇರ್ಬೋದೇನೋ.
ಹ್ಞೂ ಹ್ಞೂ
ಅವಳು ಬಂದ್ಲು, ಏನು ರಿಯಾಕ್ಷನ್ ಇಲ್ಲ ಅವಳಿಗೆ. ಅವಳಿಗೆ ಗಾಬರಿ ಆಗೋಯ್ತು. ಟರ್ನ್ ಲೆಫ್ಟ್ ಅಂತ ಇದ್ದಾಳೆ, ಟರ್ನ್ ರೈಟ್ ಅಂತ ಇದ್ದಾಳೆ. ಡೈರೆಕ್ಟರ್ ಸಾರ್ ಅಂತ ಕಿರ್ಚ್ಕೊಂಬಿಟ್ಲು.
ಹ್ಞೂ
ಅವರೆಲ್ಲ what happened what happened I can't act with dead body, why you brought a dead body, couldn't have brought one artist.
ಹ್ಞೂ
No, that is not dead body. Pranay Murthy, open your eyes. What I open your eyes? I am not opening.
ಹ್ಞೂ
Get up, sit down. ಅವನಲ್ಲಿ ಇನ್ನೊಬ್ರು ಹೇಳಿದರು, ಅವರು ಈ ಅಮಿತಾಬ್ ಬಚ್ಚನ್ ಪಿಕ್ಚರ್ನಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದರು, ನಮ್ಮ ಕ್ಯಾಮ್ರಾಮನ್ ಅವ್ರ ಮಗ
ಹ್ಞೂ ಹ್ಞೂ ಹ್ಞೂ
ಅಶೋಕ್ ನಾಯ್ಡುನೋ ಯಾರೋ ಅವ್ರ ಮಗ.
ಹಾಂ ಹಾಂ
ಅವನು ಅವನು ಹೇಳ್ದ, sir you said dead body ಕ್ಯಾರೆಕ್ಟರ್ನು, that will be dead body only, nothing can be done now, he is not living person.
ಹಾಂ ಹಾಂ ಹಾಂ
Pack up ಆದಮೇಲೆ ಅವ್ನು ಮುಗಿದ ಮೇಲೇ ಅವನೇನಿದ್ರು ಎದ್ದು ಇದು ಮಾಡೋದು. ಸಪೋಸ್ ನಾವೇನಾದ್ರು ಹಿಂದೆ ಹೇಳ್ಕೊಳ್ಬೇಕಾದ್ರೆ turn this side, turn that side, back ಇದು ಎಲ್ಲ ಏನಿಲ್ಲ, ನಾವು ಮಾಡ್ಕೋಬೇಕಷ್ಟೆ, ಅವನೇನೂ ಮಾಡಲ್ಲ ಸರ್, ಅವ್ನು ಡೆಡ್ ಬಾಡಿಯಾಗೆ ಇರ್ತಾನೆ ಅಂತ. ಅವಳಿಗೆ ಅಷ್ಟು ಹೇಳಿದ್ರು ಅವಳಿಗೆ ಭಯನೇ ಇತ್ತು ಸರ್ ಅವಳಿಗೆ.
ಹಾಂ
ಅವಳು ಅಷ್ಟು ಜೋರಾಗಿ ಕಿರ್ಚ್ಕೊಂಬಿಟ್ಲು ಅವಳು, director sir I cannot act with a dead body, why you brought dead body, can't you bring one artist, call one artist for the role, what is this sir, you never told me you brought dead body and in this midnight nobody is here and I am only dead body, I can't act with this, I am going room, tomorrow you take scene ಅಂತ ಇದ್ದಾಳು. You bring an artist tomorrow and take tomorrow night ಅಂತ. ಆ ಮಟ್ಟಕ್ಕೆ ಇನ್ವಾಲ್ವ್ಮೆಂಟ್ ಇತ್ತು. ಮತ್ತು ಆ ಥರ ಏನೋ ಆಮೇಲೆ ಡೆಡ್ ಬಾಡಿನ ನಾನು ನಾರ್ಮಲಾಗಿ ಮಲ್ಕೊಂಡೆ, ನಿದ್ದೆ ಹೊಡಿತಿರ್ಲಿಲ್ಲ. ನಾನು ಆ ಪಾತ್ರನ ಇದು ಮಾಡ್ಕೊತಾ ಇದ್ದೆ, ನಿಜವಾಗ್ಲೂ ನಾನು ಸತ್ತೇ ಅಂತ ಭಾವನೆನೇ ಮಾಡ್ಕೊತಾ ಇದ್ದೆ, ಸಂತೋಷನೂ ಬೀಳ್ತಾ ಇದ್ದೆ. ನನಗೆ ಯಾರೂ ಇನ್ಮೇಲೆ ತೊಂದರೆ ಕೊಡೋಂಗಿಲ್ಲ, ಯಾರೂ ಬೈಯೋಂಗಿಲ್ಲ, ಈ ಶತ್ರುಗಳೆಲ್ಲ ಏನೂ ಕಿಸಿಯಲ್ಲ, ಇವರದೆಲ್ಲ ಆಟಗಳು ನನ್ನ ಹತ್ರ, ನಂಗೆ ಮುಂದಕ್ಕೆ ಒಳ್ಳೆ ಜನ್ಮ ಕೊಡ್ತಾನೆ ಭಗವಂತ, ಈ ಥರ ಯೋಚನೆ ಮಾಡ್ಕೊಂಡು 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 ಸತ್ತೋದೆ ಅನ್ನೋ ಲೆಕ್ಕಕ್ಕೆ ಹೋಗ್ಬಿಡ್ತಾ ಇದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಉಸಿರಾಡ್ತಿದ್ನೇನೋ ಅದು ಡಾಕ್ಟ್ರ್ ಹೇಳಬೇಕು, ಅದೂ ಗೊತ್ತಿಲ್ಲ ಬೇಕಾದ್ರೆ ಅದನ್ನು ನಾನು ಹಾಂ ಹಾಂ ಧ್ಯಾನಸ್ಥ.
ಧ್ಯಾನಸ್ಥರಾಗ್ತಾ ಇದ್ರಿ ಧ್ಯಾನಸ್ಥರಾಗ್ತಾ ಇದ್ರಿ.
ಆಮೇಲೆ balumahendra ಅವ್ರಿಗೇನೆ ಸರಿ ಅವ್ರ ಹತ್ರ ಕೇಳ್ತಾ ಇದ್ದೆ, ಯಾವಾಗಲೂ ಅವಕಾಶ ಸಿಕ್ಕಿರಲಿಲ್ಲ.
balumahendra ಅವರ ವಿಷಯ ಮಾತಾಡ್ತಾ ಇದ್ರು.
ಕೋಕಿಲ ಸಿನಿಮಾದಲ್ಲೂ ನಮ್ಮ ಜಿ ವಿ ಶಿವಾನಂದ್ ಅವರೇ ಇದ್ದರು, ಎಲ್ಲ ಅವ್ರು ನೋಡ್ಕೊತಾ ಇದ್ದಿದ್ದು ಕನ್ನಡ ಇದರದೆಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಏನೋ ಅದರಲ್ಲೊಂದು ಪಾತ್ರ ಇತ್ತು ಸರ್, ಒಂದೇ ಒಂದು ಪಾತ್ರ. ಹೋಗ್ತಾ ಇರ್ತಾನೆ, ಕಮಲಾಸನ್ ಹುಡುಕ್ತಾ ಇರ್ತಾಳೆ, ಕಮಲಾಸನ್ ಅಂದ್ಕೊಂಡು ಓಡೋಗ್ತಾಳೆ, ಬೆನ್ನೇನೋ ಮುಟ್ತಾಳೆ, ಅವನು ಹಿಂಗೆ ತಿರುಗ್ತಾನೆ, ಅವ್ನು ಕಮಲಾಸನ್ ಅಲ್ಲ ಬೇರೆ ವ್ಯಕ್ತಿ. ಆ ಪಾತ್ರ ನಾನು ಮಾಡ್ಬೋದಿತ್ತು ಅಂತ ನನಗೆ ಆಮೇಲೆ ಅನಿಸಿದ್ದು ಸಿನಿಮಾ ನೋಡಿದ ಮೇಲೆ.
ಹ್ಞೂ
ಅದು ಯಾವ ಶೂಟಿಂಗ್ ತೆಗೆದ್ರೋ ಎಲ್ಲಿ ತೆಗೆದ್ರೋ ಗೊತ್ತಿಲ್ಲ, ಅಂಥ ಒಂದು ಸಣ್ಣ ಅವಕಾಶನೂ ಅವ್ರದ್ದು balumahendra ಅವ್ರದ್ರಲ್ಲಿ ಸಿಕ್ಕಿರಲಿಲ್ಲ.
ಹ್ಞೂ
ಆವಾಗ ತುಂಬ ನಿರಾಸೆ ಆಗೋಯ್ತು, ಅಯ್ಯೋ ಈ ಪಾತ್ರ ಇವ್ರು ಕೊಡ್ಬೋದಿತ್ತಲ್ವ ನನಗೆ.
ಹ್ಞೂ
ಯಾಕೆ ಹಿಂಗಾಯಿತು ಅಂತ ಅಂದ್ಕೊಳ್ಳಿ. ಇಷ್ಟು ತಿರುಗಾಡಿದ್ದೀನಿ, ಇಷ್ಟು ಸತಿ ನಾನು ಆಲ್ಬಮ್ ತೋರಿಸಿದ್ದೀನಿ, ಎಲ್ಲ ಮಾಡಿದ್ದೀನಿ ಅಂತೆಲ್ಲ ಅಂದ್ಕೊತಾ ಇದ್ದೆ.
ಹ್ಞೂ
ಒಂದು ದಿವಸ ನಾನು ನಮ್ಮ ಅಶೋಕ ಹೋಟ್ಲಲ್ಲಿ ಯಥಾ ಪ್ರಕಾರ ಟೆಲಿಫೋನ್ ಬೋರ್ಡ್ ಇರುತ್ತಲ್ಲ, ಆಪ್ರೇಟರ್ಸ್ ಎಲ್ಲ ಇರ್ತಾರಲ್ಲ, ಆ ಕೌಂಟ್ರ್ನಲ್ಲಿ ನಾನು ಕೂತಿದ್ದೆ ಒಂದು ಕುರ್ಚಿನಲ್ಲಿ.
ಹ್ಞೂ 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 ಹೌದೌದು.
ಒಬ್ಬ ರಾಜನ್ ಅಂತ ಡ್ರೈವರು, ಅವ್ರು ಬಂದು ಪ್ರಣಯಮೂರ್ತಿ ಪ್ರಣಯಮೂರ್ತಿ ಅಲ್ಲಿ ಇವರು balumahendra ಅವರು ನಿನಗೆ ಕೇಳ್ತಾ ಇದ್ದಾರೆ, ಹೋಗಲ್ಲಿ ಹೊರ್ಟೋಗ್ಬಿಡ್ತಾರೆ ಈಗ, ಲಾಂಜಲ್ಲಿ ಡೋರಲ್ಲಿ ಇದ್ದಾರೆ, ಮೇನ್ ಡೋರಲ್ಲಿ ಇದ್ದಾರೆ, ಹೋಗು ಹೋಗು ಅಂತ. ಸರ್, ಅವನಿಗೆ ಸೀಟ್ ಬೇಕಿದ್ದು ನಾನು ಎಪ್ಸಕ್ಕೆ ಅವನು ಆ ಥರ ಹೇಳ್ತಿದ್ದಾನೆ ಅಂತ ಬಂದ್ರೂ ನಾನು ಯಾಕೆ ಅದು ನೂರಕ್ಕೆ ತೊಂಬತ್ತೊಂಬತ್ತು ಇರ್ಬೋದು, ಒಂದು ಪರ್ಸೆಂಟ್ ಏನಂದರೆ ನಿಜನೂ ಇರ್ಬೋದು, ಅದನ್ನ ಯಾಕೆ ಕಳ್ಕೊಬೇಕು ನಾನು?
ಹ್ಞೂ ಹ್ಞೂ ನಿಜನೂ ಇರ್ಬೋದು. ಹ್ಞೂ ಹ್ಞೂ
ಓಡೋದೆ ಇದ್ದಾರೆ ಸರ್ ಅವರು, ಹಾಂ ಎನ್ನ ಪ್ರಣಯಮೂರ್ತಿ ಅಂತೆಲ್ಲ ಅವ್ರು ಚೆನ್ನಾಗಿ ಮಾತಾಡ್ಸಿದ್ರು ತಮಿಳಲ್ಲಿ ಯಥಾ ಪ್ರಕಾರ ಎಲ್ಲ. ನಾನು ಉತ್ತರ ಕೊಟ್ಟೆ ಅವ್ರಿಗೆ.
ಹ್ಞೂ ಹ್ಞೂ
ಆಮೇಲೆ ಶೂಟಿಂಗ್ದೇನೋ ಒಂಚೂರು ಹೇಳಿದ್ರು, ನಾನು ಕೇಳಿದೆ ಅವ್ರಿಗೆ ಎಲ್ಲಿ ಏನು ಅಂತ.
ಹ್ಞೂ
ಚಾಮುಂಡೇಶ್ವರಿ ಸ್ಟುಡಿಯೋಲಿ ನಾಳೆ ಸಾಯಂಕಾಲದಿಂದ ಶೂಟಿಂಗು ಅಂತೆಲ್ಲ. ಏನು ಸೀನು ಅಂತಂದೆ, ಒಂದು ಜೈಲ್ ಸೀನ್ ತೆಗಿತಾ ಇದ್ದೀನಿ ಅಂತಂದರು. ನನಗೇನೋ ಒಂದು ಆಸೆ ಹೋಗ್ತು ಅಲ್ಲಿ.
ಹ್ಞೂ
ಜೈಲ್ ಸೀನ್ನಲ್ಲಿ ಒಂದು ವಿಭಿನ್ನವಾದ ಒಂದು ಅಪರೂಪದ ಪಾತ್ರ ಇರುತ್ತೆ, ಸಾಮಾನ್ಯ ಎಲ್ರಿಗೂ ಗೊತ್ತಿರೋ ಅಂಥದ್ದು.
ಹ್ಞೂ ಹ್ಞೂ
ಆ ಪಾತ್ರ ಏನಾದ್ರು ಇವರಿಟ್ಟರೆ ಯಾಕೆ ನಾನು ಮಾಡ್ಬೋದು ಚೆನ್ನಾಗಿ, ಯಾಕೆ ಆಗಬಾರ್ದು ಅಂತ. ಸರಿ, ಅದನ್ನೇ ಅಂದ್ಕೊಂಡು ನನಗೇನಾದರೂ ಅಂತ ನಾನು ಕೇಳೋಕ್ಕೆ ಹೋಗೋಷ್ಟೊತ್ತಿಗೆ ಪ್ರಣಯಮೂರ್ತಿ ಒಂದು ಪಾತ್ರ ಇದೆ, ನಾನು ಸುಮಾರು ಜನ ಒಂದು ಮೂವತ್ತು ಜನನ ಇಂಟರ್ವ್ಯೂ ಮಾಡಿ ನೋಡಿದೆ ಆಡಿಷನ್ನ.
ಹ್ಞೂ
ಯಾಕೆ ಯಾರೂ ನನಗೆ ಇದುವರೆಗೂ ನನಗೆ ತೃಪ್ತಿ ಕೊಟ್ಟೇ ಇಲ್ಲ, ಯಾರ ಕೈಲೂ ಮಾಡೋಕ್ಕಾಗ್ತಾಯಿಲ್ಲ ಅದು, ನೀನು ಮಾಡ್ತೀಯಾ ಅಂತ ಕೇಳಿದ್ರು.
ಹ್ಞೂ
ಹಾಂ ಮಾಡ್ತೀನಿ ಅಂತಂದೆ. ಮಲಯಾಳಂ ಪಿಕ್ಚರ್ ಅದು ಅಂದ್ರೆ ಪರವಾಗಿಲ್ಲ, ಬರುತ್ತಾ ನಿನಗೆ ಅಂದರು. ಇಲ್ಲ ಅಂದೆ, ಕಲ್ತ್ಕೊಂಡು ಮಾಡ್ತೀನಿ ಅಂದರು. ಪರವಾಗಿಲ್ಲ, ನಿನ್ನ ಕಣ್ಣಲ್ಲೇ ನಾನು ಮಾತುಗಳು ಇಟ್ಬಿಡ್ತೀನಿ, ಮಾತು ಕಮ್ಮಿ ಮಾಡ್ತೀನಿ, ಒಂದು ಕೆಲಸ ಮಾಡು, ನಾಳೆ ಏನು ಡ್ಯೂಟಿ ಅಂತ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ನಾಳೆ ಈ ಥರ ಎರಡು ಗಂಟೆ ತನಕ ಡ್ಯೂಟಿ ಅಂದೆ. ಚಾಮುಂಡೇಶ್ವರಿ Studio ಏನು ಅಲ್ಲಿಂದ ಅಲ್ಲಿಗೆ ಹತ್ರನೇ, ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಅಷ್ಟೇ, ಎರಡೂ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡು ಗಂಟೆಗೆ ಬಂದ್ಬಿಡು ಹಾಗಿದ್ರೆ ನೀನು, ಡ್ಯೂಟಿ ಮುಗಿದ ತಕ್ಷಣ ಸೀದಾ ಬಂದ್ಬಿಡು ಅಂದರು.
ಹ್ಞೂ
ನಾನು ಎರಡೂವರೆ ಮುಗೀತು, ನಾನು ಅಲ್ಲಿಗೆ ಹೋಗಿದ್ದು ಎರಡು ಮುಕ್ಕಾಲು ಸರ್. ಮುಕ್ಕಾಲು ಗಂಟೆಯಿಂದ ಕಾಯ್ತಾ ಇದ್ದಾರೆ ಅವ್ರು ನನಗೋಸ್ಕರ.
ಹ್ಞೂ ಹ್ಞೂ ಹ್ಞೂ
ಟೇಬಲ್ ಇಟ್ಕೊಂಡು, ಕುರ್ಚಿ ಇಟ್ಕೊಂಡು, ಎದುರು ಬದ್ರು ಹಿಂಗೆ ನನ್ನ ಕುರ್ಚಿ ಖಾಲಿ, ಇದು ಊಟದ ಟೇಬಲು ಎಲ್ಲ ಇಟ್ಕೊಂಡು. ಪ್ರಣಯಮೂರ್ತಿ ವಾ ಒಕ್ಕರು ಸಾಪಿಡ್ಲ ಅಂತಂದರು. ಸರ್ ನಂದು ಊಟ ಆಗೋಯ್ತು ಅಂದೆ. ಆ ನಿನಗ್ಯಾರು ಹೇಳಿದ್ರು ಊಟ ಮಾಡ್ಕೊಂಬ ಅಂತ? ನಾನು ಹೇಳಿಲ್ವಲ್ಲ ನಿನಗೆ, ನಾನು ಕರೆದ್ರೆ ನಿನಗೆ ಊಟ ಕೊಡದೇ ಇರ್ತೀನಿ, ನಾ ಯಾರಾದರೂ ಹಂಗೆ ಕರೀತಾರ? ನೀನು ಬರಬೇಕಾಯ್ತು, ನಿನಗೋಸ್ಕರ ನಾನು ಕಾಯ್ತಾ ಇದ್ದೀನಿ ನೋಡು, ಮುಕ್ಕಾಲು ಗಂಟೆಯಿಂದ ಒನ್ ಅವರ್ ಆಗ್ತಾ ಬಂತು. ಸರಿ ಆಯಿತು, ನನಗೆ ಒಂದು ಊಟ ತಂದು ಕೊಡಿ, ಇವ್ರದ್ದು ಆಗೋಯ್ತಂತೆ, ಏನು ಬೇಕೋ ಕೇಳ್ಕೊಂಡು ಕೊಡಿ ಅಂತೆಲ್ಲ ಹೇಳಿದ್ರು. ಆಮೇಲೆ ಪ್ರಣಯಮೂರ್ತಿ, ಕ್ಯಾರೆಕ್ಟ್ರಿಗೆ ಬಂದ ಇರೋ ಇದು ஒரு ಮಾದರಿ ஒரு ಮಾದರಿ ಕ್ಯಾರೆಕ್ಟರ್ ಇದು, ಒಂದು ಗರ್ಲಿಶ್ ಬಾಯ್.
ಹ್ಞೂ ಹ್ಞೂ ಹ್ಞೂ
ಮುಷೋಡ ಆ್ಯಕ್ಟ್ ಪಣ್ರಿಯಾ ಇಲ್ಲ ರಿಮೂವ್ ಮಾಡಿಬಿಟ್ಟು ಆ್ಯಕ್ಟ್ ಮಾಡ್ತೀಯಾ ಅಂತ ಕೇಳಿದ್ರು.
ಹ್ಞೂ
ತೆಗೆದ್ಬಿಟ್ಟೆ ಮಾಡೋಣ ಸರ್, ಅದಕ್ಕೇನಂತೆ, ಆ ಪಾತ್ರಕ್ಕೆ ತೆಗೆದ್ರೆ ತಾನೇ ಲಕ್ಷಣ ಮತ್ತು ನೈಜತೆ ಬರುತ್ತೆ, ತೆಗೆದೇ ಮಾಡ್ತೀನಿ ಅಂದೆ.
ಹ್ಞೂ
ಸರಿ, ಒಂದು ಕೆಲಸ ಮಾಡು, ಹೋಗ್ಬಿಟ್ಟು ತೆಗೆಸ್ಕೊಂಡು ಅದೇನೇನು ಪಾರ್ಲರ್ಗೆ ಹೋಗಿ ಅದೇನೇನು ಮಾಡಿಸ್ಕೊಂತೀಯ ಮಾಡಿಸ್ಕೊಂಡು, ನೀನು ಎಷ್ಟು ಚೆನ್ನಾಗಿ ಕಂಡ್ರೂ ಅಷ್ಟು ಚೆನ್ನಾಗಿ ಬೇಕು ನನಗೆ,
ಹ್ಞೂ ಹ್ಞೂ ಹ್ಞೂ
ಅಗ್ಲಿ ಅಲ್ಲ,
ಹ್ಞೂ ಹ್ಞೂ ಹ್ಞೂ
ಹ್ಯಾಂಡ್ಸಮ್ ಆಗಿ ಮತ್ತು ಗ್ಲ್ಯಾಮರ್ ಆಗಿ ಬಾ ನೀನು, ನಾವು ಮೇಕಪ್ನಲ್ಲೂ ಇನ್ನಷ್ಟು ಮಾಡಿಸ್ತೀನಿ ನಾನು, ತುಂಬ ಚೆನ್ನಾಗಿ ಬರುತ್ತೆ ಇದು ಪಾತ್ರ, ನಿನ್ನ ಕೈಲಿದೆ, ಆದರೆ ಮಾಡಬೇಕಾದ್ರು ನೀನೇ ತಾನೆ, ನಾನು ಎಷ್ಟೇ ಹೇಳಿದ್ರು ಕೊನೆಗೆ ನನಗೆ ಇದು ಕೊಡೋದು, ರಿಸಲ್ಟ್ ಕೊಡೋದು ನಿನ್ನಿಂದ ತಾನೇ, ಅದು ರಿಸಲ್ಟ್ ಬರಬೇಕಾದ್ರೆ ನಿನ್ನಿಂದ.
ಹ್ಞೂ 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 ಹ್ಞೂ
ಹೋಗು, ಐದು ಗಂಟೆಗೆ ಬಂದ್ಬಿಡಿ ಇಲ್ಲಿ ಕರೆಕ್ಟಾಗಿ ಅಂತ ಹೇಳಿದ್ರು.
ಹ್ಞೂ
ಫೈವ್ ಟೆನ್ ಆಗೋಯ್ತು ನಾನು ಆಟೋದಲ್ಲಿ ಹೋಗೋಷ್ಟೊತ್ತಿಗೆ. ಆನಂದರಾವ್ ಸರ್ಕಲ್ಗೆ ಹೋಗಿ ಎಲ್ಲ ಮೀಸೆ ತೆಗೆಸಿ ಎಲ್ಲ ಮಾಡಿ ಎಲ್ಲ ಮಾಡಿದ್ಮೇಲೆ ಒಬ್ಬರು ಪಂಚೆ ಉಟ್ಕೊಂಡು ರಾಮನ್ ಸರ್ ಅಂತ ಮಲಯಾಳಿ, ಆ ತಮಿಳು ಬರುತ್ತೆ ಅವ್ರಿಗೆ, ಚೆನ್ನೈ ಅಲ್ವ ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಟೋದಲ್ಲಿ ಇಳಿತಾ ಇದ್ದೀನಿ, ನಿಂಗದ ಪ್ರಣಯಮೂರ್ತಿ ಅಂತಂದರು. ಹೌದು ಹೌದು ನಾನೇನೆ ಅಂದೆ. ಹಾಂ ಬನ್ನಿ ಬನ್ನಿ ಬನ್ನಿ, ಡೈರೆಕ್ಟ್ರ್ ಕರೀತಾ ಇದ್ದಾರೆ ಅಂದರು. ನಾನು ಇಲ್ಲ ಇಲ್ಲ ಡೈರೆಕ್ಟ್ರ್ ಹತ್ರ ಬರಲ್ಲ ಅಂದೆ.
ಹ್ಞೂ
ಏನೋ ಅಂದರು. ಡೈರೆಕ್ಟ್ರ್ ಹತ್ರ ಈಗ ಬರಲ್ಲ ಯಾಕೆ ಅಂತಂದರು. ನಾನು ಕಾಸ್ಟ್ಯೂಮು ಮೇಕಪ್ ಎಲ್ಲ ಮಾಡಿಕೊಂಡೇ ಡೈರೆಕ್ಟ್ರ್ ಹತ್ರ ಬರೋದೇ ಹೊರತು ನಾನು ಹಿಂಗೆ ಬರೋದಿಲ್ಲ ಶೂಟಿಂಗ್ ಟೈಮ್ನಲ್ಲಿ. ಪಾತ್ರವಾಗಿ ಅವ್ರ ಎದುರು ಕಾಣಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ ಹೊರತು ನಾನಾಗಿ ಕಾಣಿಸ್ಕೊಳ್ಳೋಕೆ ಇಷ್ಟಪಡಲ್ಲ ಅಂತ. ಇಲ್ಲ ಇಲ್ಲ ಅದೆಲ್ಲ ಅಷ್ಟೊತ್ತಿಗೆ ಅವ್ರು ಈಚೆ ಬಂದರು ಕರ್ಕೊಂಡು ಹೋಗ್ತಿದ್ದಕ್ಕೆ.
ಹ್ಞೂ
ಪ್ರಣಯಮೂರ್ತಿ ಒಳ್ಳೆವಾ ಒಳ್ಳೆವಾ ಅಂತ ಅಂದ್ಬಿಟ್ಟು ಕರೆದ್ರು. ಸರ್ ಮೇಕಪ್ ಕಾಸ್ಟ್ಯೂಮ್ ಅಂದಾಗ ಎದ್ದುವೇ ಕವಲೆ ಪಡೋದೆ ನಾನು ಹಂಗಳೆಲ್ಲ ಇರ್ಕ್ರ ನೀನು ಬಾ ಅಂತಂದ್ಬಿಟ್ಟು ಕೂರಿಸ್ಕೊಂಡು ಅಲ್ಲಿ ಅಷ್ಟು ಚೆನ್ನಾಗಿ ಆ ಪಾತ್ರದ ಬಗ್ಗೆ ಎಲ್ಲ ಹೇಳಿ, ಆಮೇಲೆ ಒಂದು ಪಾತ್ರ ಅದು ಅದೇ ಈ ರಾಮನ್ ಸರ್ ಅಂತ ಇಲ್ಲಿ ನಾನು ಇದು ಮಾಡಿದ್ರಲ್ಲ, ಅದು ಮುಂಚೆ ತೆಗೆದಿದ್ರು, ಅವ್ರ ಮೇಲಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ ಜೈಲಲ್ಲಿ.
ಹ್ಞೂ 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 ಹ್ಞೂ
ಆ ನೋವಿಗೆ ನಾನು ಅಳೋ ಸೀನು, ರಾಘಬೇಟ ಅಂತ ಅವರ ಹೆಸರು.
ಹ್ಞೂ
ಆವಾಗ
ಯಾವುದು ಸಿನಿಮಾ?
ಯಾತ್ರಾ ಮಮ್ಮೂಟಿ ಮಾಡಿದ್ದು, ಮತ್ತು ಶೋಭನ, ಶೋಭನ ಅಂದರೆ ನಮ್ಮ ರಾಗಿಣಿಯವರ ಪದ್ಮಿನಿ ರಾಗಿಣಿ ಸಂಬಂಧಿ.
ಯಾತ್ರಾ. ಹ್ಞೂ ಹೌದು ಹೌದು ಹೌದು. ಹ್ಞೂ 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 ಹ್ಞೂ
ಆಮೇಲೆ ಹಿಂಗೇ ನಗ್ತಾ ಇರ್ತೀನಿ, ಹಿಂಗೇ ದುಃಖ ಆಗ್ತಾ ಇರುತ್ತೆ. ರಾಘವೇಟ ಹೇಳ್ಕೊಂಡು ಬರ್ತಾರೆ, ಬರಲ್ಲ ಬಿಡಲ್ಲ, ಅಳ್ತಾ ಇರ್ತೀನಿ ಆಚೆಗೆ ಹೋಗ್ಬೇಕು ಅಂತ, ಅವನ ಹತ್ರ ಹೋಗಬೇಕು ಅಂತ. ಆಮೇಲೆ ಎಳ್ಕೊಂಬಂದು ಎಳ್ಕೊಂಬಂದು ಇಲ್ಲಿ ಮಲಗಿಸ್ತಾರೆ.
ಅಂತ ಮಲಗಿಸ್ತಾರೆ. ಮಲ್ಕೊಂಡು ನಿಧಾನಕ್ಕೆ ಸ್ಟೆಪ್ ಬೈ ಸ್ಟೆಪ್ಪು ಅಳೋದನ್ನೆಲ್ಲ ಕಮ್ಮಿ ಮಾಡ್ಕೊತೀನಿ. ಇದನ್ನು ಶರಪಂಜರದಲ್ಲಿ ಕಲ್ಪನಾ ಅಳೋದನ್ನು ಕಮ್ಮಿ ಮಾಡ್ಕೊಳ್ಳೋದನ್ನು ಕಾಪಿ ಮಾಡಿ ಎಷ್ಟು ಸಾಧ್ಯವೋ ಅದನ್ನು ಅದೊಂದನ್ನೇ ನೆನೆಸ್ಕೊಂಡಿದ್ದೀನಿ, ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಚಪ್ಪಾಳೆ ತಟ್ಟಿ ಇಡೀ ಟೀಮು ಒಂದೇ ಶಾಟ್ ಅಲ್ಲಿಂದ ಒಂದೂವರೆ ನಿಮಿಷನ ಏನೋ ಹೋಗ್ಬಿಟ್ಟಿದೆ ಅವತ್ತು.
ಹ್ಞೂ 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 ಹ್ಞೂ
ಸರಿ, ಆಮೇಲೆ ಇವ್ರು ರಾಮನ್ ಸರ್, ಅದೇ ಯಾರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಸೀನು, ಆಮೇಲೆ ಗೇಟ್ ಹತ್ರ ನಿಂಗದ ಪ್ರಣಯಮೂರ್ತಿ ಅಂತ ಕೇಳಿದ್ರು. ಅವ್ರು ಬಂದು, ಏನೋ ಸಾರ್ ಧೂಳ್ ಪಂಡಿಟಿಂಗು ಅಂದರು.
ಹ್ಞೂ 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 ಹ್ಞೂ
ನನಗೆ ಭಯ ಆಗೋಯ್ತು, ಏನಿದು ಇವರೆಲ್ಲ ಟೆಕ್ನಿಷಿಯನ್ಸ್ ಇವರೆಲ್ಲ ಚಪ್ಪಾಳೆ ಹೊಡೆದ್ರು, ಇವ್ರು ನೋಡಿದ್ರೆ ನೀ ಧೂಳು ಮಾಡಿಬಿಟ್ಟೆ ಕಸ ಮಾಡಿಬಿಟ್ಟೆ ಅಂತ ಉಗೀತಾ ಇದ್ದಾರೆ ನನಗೆ.
ಹ್ಞೂ ಹಾಂ
ಇನ್ನೊಂದು ಟೇಕ್ ಮಾಡಬೇಕೇನೋ ಏನಪ್ಪ, ಈಗಲೇ ಎದೆ ಹೊಡ್ಕೊಂಡು ಮಾಡಿದೆ, ಇನ್ನೊಂದು ಸತಿ ಮಾಡಿಸ್ತಾರೋ ಏನೋ, ಸರಿಯಾಗಿ ಮಾಡಲಿಲ್ವ, ಇನ್ನೂ ಜಾಸ್ತಿ ಮಾಡಬೇಕಾಗಿತ್ತೇನೋ, ಕಿರ್ಚಿದ್ದು ಹತ್ತಿದ್ದೆಲ್ಲ ಇನ್ನೂ ಜಾಸ್ತಿ ಬೇಕಿತ್ತೇನೋ ಅಂತ ಅಂದ್ಕೊಂಡೆ.
ಹಾಂ ಹ್ಞೂ ಹಾಂ
ಆಮೇಲೆ ಡೈರೆಕ್ಟ್ರ್ ಬಂದು ಕೂತ್ಕೋ, ಎಷ್ಟೊತ್ತು ಸುಧಾರಿಸ್ಕೊತೀಯ ಅಂತ ಕೇಳಿದ್ರು sir. How many minutes you want relaxation ಅಂತ ಕೇಳಿದ್ರು ಸರ್.
ಹ್ಞೂ
ನೆಕ್ಸ್ಟ್ ಶಾಟು ಬೇರೆಯವ್ರದ್ದೆಲ್ಲ ಮಾಡ್ತಾಯಿರ್ತೀನಿ, ನೀನು ಸು ಸುಧಾರಿಸ್ಕೊಳ್ಳೋಕೆ ಎಷ್ಟೊತ್ತು ಬೇಕು ಅಂತ. ಇಲ್ಲ ಇಲ್ಲ ನಾನು ಇಲ್ಲ, ನಿನ್ನ ಬಾಡಿ ಎಲ್ಲ ಪಾತ್ರ ಹೊರಟೋಗ್ಬಿಟ್ಟಿತ್ತು, ತುಂಬ ಸ್ಟ್ರೈನ್ ಆದೆ ನೀನು, ಒಂದು ಕೆಲಸ ಮಾಡು, ಇವತ್ತು ಇಷ್ಟೇ ನಿಂದು, ಇವತ್ತು ಹೋಗು, ನಾಳೆಯಿಂದ ಬೇರೆ ಸೀನ್ ಇದೆ, ಅದಕ್ಕೆಲ್ಲ ನಾರ್ಮ್ಯಾಲಿಟಿ ಬೇಕು, ಈ ಈ ಕಣ್ಣು, ಕಣ್ಣಲ್ಲಿ ನೀರು, ಈ ನಡ್ಕ ಇವೆಲ್ಲ ಏನೂ ಬೇಕಿಲ್ಲ, ಈಗ ಮಾಡು ಅಂದ್ರೆ ಅದೆಲ್ಲ ಇದ್ದೇ ಇರುತ್ತೆ ನಿನ್ನ ಹತ್ರ, ಗೊತ್ತು ನನಗೆ. ಈ ಹ್ಯಾಂಗೋವರಿಂದ ಬರ್ಬೇಕಾದ್ರೆ ನಿನಗೆ ಒಂದು ನಿದ್ದೆ ಮಾಡಬೇಕು ನೈಟೆಲ್ಲ, ನೀನು ಹೋಗು ಅಂತ ಕಳಿಸ್ಬಿಟ್ಟು ದುಡ್ಡು ಕೊಡಿಸಿ
ಹ್ಞೂ
ಒಂದು ಸಾವಿರ ರೂಪಾಯಿ ಆ ಕಾಲಕ್ಕೆ ಒಂದು ದಿವಸಕ್ಕೆ ಕ್ಯಾಶ್ ಕಳಿಸಿದರು.
ಹ್ಞೂ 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 ಹ್ಞೂ
ಆಮೇಲೆ ಎಲ್ಲ ಮಾಡಿದ್ವಿ. ನೆಕ್ಸ್ಟು ಅದು ತೆಲುಗುನಲ್ಲೂ ತೆಗೆದ್ರು, ತೆಲುಗುನಲ್ಲೂ ಅದೇ ರೋಲ್ ಇಟ್ಟರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಜಾಸ್ತಿ ನಂಬರ್ ಆಫ್ ಡೇಸ್ ಕೊಡೋಕ್ಕಾಗಲಿಲ್ಲ. ಒಂದು ಮುತ್ತಿನ ಕತೆಗೆ ಅದು ಇದೆ ಸ್ಪ್ಲಿಟ್ ಆಯ್ತು ಅದು.
ಹ್ಞೂ ಹ್ಞೂ
ಅರ್ಚನೂ ಅಲ್ಲೇ ಬಂದಿದ್ಲು, ಅರ್ಚನಾ ತೆಲುಗುನಲ್ಲಿ ಮಾಡ್ತಾಯಿದ್ಲು.
ಹಾಂ ಹಾಂ ಹಾಂ
ಆಮೇಲೆ ಸರಿ ಅಂತ ಅವಳನ್ನೂ ಕಳಿಸ್ಕೊಟ್ರು, ನಾನು ಕಳಿಸ್ಕೊಟ್ರು. ಸೇಮ್ ಡೇಯಿಂದನೇ ಸ್ಟಾರ್ಟ್ ಇತ್ತು ಇಬ್ಬರಿಗೂ ಡೇಟ್ಸು.
ಸರಿ ಸರಿ. ಹ್ಞೂ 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 ಹ್ಞೂ
ಒಂದು ಮುತ್ತಿನ ಕತೆ ಕಳಿಸ್ಕೊಟ್ರು, ಮಾಡಿದ್ವಿ. ನೆಕ್ಸ್ಟು ಒಂದು ಒಂದು ಪಾತ್ರಕ್ಕೆ ಕರೆಸಿದ್ರು ನನ್ನ. ಬೆಳಿಗ್ಗೆ ಒಂದು ಅದೇ ಸ್ಟಾರ್ಟಿಂಗೇ ನಂದು ಸ್ಟಾರ್ಟ್ ಆಯಿತು.
ಹ್ಞೂ
ಹೋಗ್ತಾಯಿದೆ ಸರ್ ಟೇಕ್ಸು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು
ಹ್ಞೂ
ಡೈರೆಕ್ಟ್ರ್ ಸಮಾಧಾನ ಆಗ್ತಾಯಿಲ್ಲ.
ಹ್ಞೂ
ಅವ್ರು ಹೇಳ್ತಾ ಇದ್ದಾರೆ, ನೋಡು ಪ್ರೊಡ್ಯೂಸರೆಲ್ಲ ಮಾತಾಡಿದ್ರು ನನ್ನ ಹತ್ರ, ಬೆಂಗಳೂರಿಂದನೇ ಯಾಕೆ ಕರಿಬೇಕು ಇದೊಂದು ಪಾತ್ರಕ್ಕೆ, ಎಷ್ಟು ಜನ ನಮ್ಮಲ್ಲಿದ್ದಾರೆ, ಯಾರ ಕೈಲಾದರೂ ಮಾಡಿಸಿದ್ರಾಯಿತು, ಯಾಕೆ ನೀವು ಇಷ್ಟೊಂದು ತೊಂದರೆ ತೊಗೊತೀರಾ, ನಮ್ಮವ್ರ ಕೈಲೇ ಮಾಡಿಸೋಣ ಬಿಡಿ, ತಮಿಳ್ನವ್ರ ಕೈಲೇ, ನೀವು ಬೆಂಗಳೂರಿಂದ ಒಬ್ಬ ಕನ್ನಡದವನು ಕರೆಸ್ಲೇಬೇಕಾ ಅಂತ. ಇಲ್ಲ ಇಲ್ಲ ಅವನೇ ಬೇಕು ಅಂತ ಹೇಳಿದ್ರು. ಆಮೇಲೆ ನಮಗೆ ಭಯ ಬೀಳಿಸ್ಬಿಟ್ರು ಅವರು. ಒಂದು ಕೆಲಸ ಆಯಿತು, ನೀವೇ ಕರೆಸಿ, ಆದರೆ ನಾನು ಹೇಳಿದ ಥರ ಇರಬೇಕು ಆರ್ಟಿ. ಆಯಿತು, ಯಾವ ಥರ ಬೇಕು ಹೇಳಿದರೆ, ನೋಡೋಕ್ಕೆ ಪ್ರಣಯಮೂರ್ತಿ ಥರ ಇರಬೇಕು, ನೋಡೋಕ್ಕೆ ಪ್ರಣಯಮೂರ್ತಿ ಎತ್ತರ ಇರಬೇಕು, ನೋಡೋಕ್ಕೆ ಪ್ರಣಯಮೂರ್ತಿ ಬಣ್ಣ ಇರಬೇಕು, ಅವ್ರು ಮಾತಾಡೋದು, ಎದ್ದೇಳೋದು, ಓಡಾಡೋದು, ನಗಾಡೋದು, ಅಳೋದು ಎಲ್ಲ ಪ್ರಣಯಮೂರ್ತಿ ಥರನೇ ಇರಬೇಕು.
ಆ ಥರ ಇನ್ನೊಬ್ಬ ಆರ್ಟಿಸ್ಟ್ ಕರ್ಕೊಂಬನ್ನಿ ಅಂದರೆ ಇನ್ನೊಬ್ರು ಇಲ್ಲ ಅಂತ.
ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಕೈ ಮುಗಿದ್ಬಿಟ್ರಂತೆ, ಇಲ್ಲ ಸರ್ ಅಷ್ಟೇ, ಸಾರಿ ಸಾರಿ, ನಾವಿನ್ನು ಮಾತಾಡೋದಿಲ್ಲ, ನೀವು ಕರ್ಸ್ಕೊಳ್ಳಿ ಅಂತ. ಇಷ್ಟು ಮಾಡಿ ನೀನು ಕರೆಸಿ, ನೀನು ಆ ಪಾತ್ರ ಪಾತ್ರ ಮಾಡ್ತಾನೆ ಇಲ್ಲ, ನೀನು ಪ್ರಣಯಮೂರ್ತಿ ಥರನೇ ಇದೆಯಾ ಎಲ್ಲ ಶಾರ್ಟಲ್ಲೂ.
ಯಾವ ಸಿನಿಮಾ ಇದು?
ಎನ್ ಇನಿಯ ಪೊನ್ ನಿಲಾವೆ.
ಹಾಂ.
ಸರಿ, ಲಂಚ್ ಬ್ರೇಕು ಆಗೋಯ್ತು. ಮಧ್ಯಾಹ್ನ ತಿರುಗಿ ಕರೆಸಿದ್ರು, ಮಧ್ಯಾಹ್ನನೂ ಅದೇ ಗೋಳೆ.
ಹ್ಞೂ
ಬೆಳಿಗ್ಗೆ ಫಸ್ಟ್ ಶಾಟು ಅದೇ, ಈಗ ಊಟ ಆಗಿ ಆ ಫಸ್ಟ್ ಶಾಟೇ ಇನ್ನೂ ಆಗೇ ಇಲ್ಲ ಸರ್, ಬೆಳಗಿಂದ ಆಗಲೇ ಇಲ್ಲ, ಓಕೆನೇ ಆಗಲಿಲ್ಲ.
ಹ್ಞೂ
ಬ್ರೇಕ್ ಆಗಿ ಆ ಶಾಟ್ ತೆಗೆದ್ರೂ ಬರ್ತಾಯಿಲ್ಲ. ಓಕೆ ಲೈಟ್ಸ್ ಆಫ್, ನಿಂಗೆ ಎಲ್ಲ ಸ್ಮೋಕಿಂಗ್ ಗಿಕ್ಕಿಂಗ್ ಯಾರ್ಯಾರು ಏನೇನು ಪಟ್ರಿಂಗ ಪೋಂಗೋ ನಾದಾ ಕೂಪಿಟ್ರೆ ಅದುವರೆ ಹಿಂಗೆ ಸೆಟ್ಗಳಿಗೆ ಬರೋದು, ಸೆಟ್ ಅಂದರೆ ಔಟ್ಡೋರೇ ಅದು, ಬರೋದು ಹಿಂಗೆ ಪೋಂಗೋ ಅಂತೆಲ್ಲ ಹೇಳ್ಬಿಟ್ಟು.
ಹ್ಞೂ ಹ್ಞೂ
ಪ್ರಣಯಮೂರ್ತಿ ನನಗೊಂದು ಈಗೋಯಿಸಮ್ ಇತ್ತು, ಎಂಥವ್ರ ಕೈಲಿ ಬೇಕಾದ್ರೂ ನಾನು ಪಾತ್ರ ಮಾಡಿಸ್ಬಲ್ಲೆ, ಎಂಥವ್ರಿಗೂ ಕಲಿಸ್ಬಲ್ಲೆ, ತುಂಬಬಲ್ಲೆ ಅಂತ ಎಲ್ಲ ಇತ್ತು.
ಹ್ಞೂ
ಎಲ್ಲ ಕಂಪ್ಲೀಟ್ ನಾಶ ಆಗೋಯ್ತು ನಿನ್ನಿಂದ.
ಹ್ಞೂ
ಇವತ್ತು ನಾನು ಆರ್ಡಿನರಿ ಮ್ಯಾನ್ ನಾನು. ನೀನು ಯೋಚನೆ ಮಾಡಿದರೆ ಕರೆಕ್ಟಾಗಿ ಆ ಪಾತ್ರ ಮಾಡಬಲ್ಲೆ, ನೀನು you are not thinking, ನೀನು ಆ್ಯಕ್ಟ್ ಮಾಡ್ತಾ ಇದೀಯ. I am not asking you to act, you get into the character. ಅದು ನಿನ್ನಲ್ಲಿದೆ, ನಿನಗೆ ಆ ಗುಣ ಇದೆ. Getting into the character I have seen all the time, but why you are not doing the same thing now? Come on, think it over ಅಂದರು. ಸರ್ ನಾನು ಇಪ್ಪಡಿ ಸೈಲಮ್ಮ ಅಂದೆ, ಸೊಲ್ಲದೆ ಸೈದು ಕಾಟು ಅಂದರು.
ಹ್ಞೂ
ಆಮೇಲೆ ಮಾಡಿದೆ ನಾನು, ಓಕೆ ಆಗೋಯ್ತು. ಇದುದಾ ಯಾಕೆ ಏನಾಯಿತು ಇವಾಗ ಹೆಂಗೆ ಮಾಡಿದೆ ಅಂತ ಎಷ್ಟು ಖುಷಿಯಾಗಿ ಕೇಳ್ತಾ ಇದ್ದಾರೆ ಅಂದರೆ, ಮಧ್ಯಾಹ್ನದ ನೋವು, ಬೆಳಗಿನ ನೋವು, ಲಾಸು ಎಲ್ಲ ಹೊರ್ಟೋಯ್ತು ಸರ್, ಈಗ ಪ್ರಾಫಿಟ್ ಆಗೋಯ್ತು ಅವ್ರಿಗೆ, ಗೊತ್ತಾಗೋಯ್ತು ಈಗ ನಾ ಟ್ರ್ಯಾಕಿಗೆ ಬಂದ್ಬಿಟ್ಟೆ ಅಂತ ಗೊತ್ತಾಗೋಯ್ತು.
ಆ ಹ್ಞೂ
ಆಗ ಅವ್ರಿಗೆ ಹೇಳಿದೆ, ಸರ್ ನೀವು ಹೇಳಿದ್ದು ಮೂರು ವರ್ಷದ ಮಗು ಪಾತ್ರ ನಂದು ಅಂತ, ನೀವು ಹೇಳ್ದಂಗೆ ನಾನು ಎಷ್ಟದು ನಲವತ್ತು ನಲವತ್ತೆರಡು ವಯಸ್ಸಿನ ಪಾತ್ರನೇ ಮಾಡ್ತಾಯಿದ್ದೀನಿ ಹೊರತು ಮೂರು ವರ್ಷಕ್ಕೆ ಹೋಗ್ತಾ ಇಲ್ಲ ಅಂತ ನಿಮ್ಮ ಇದ್ದಿದ್ದು, ನಿಮ್ಮ ಕಡೆಯಿಂದ ಇದ್ದಿದ್ದು ನನ್ನ ಮೇಲೆ ಕಂಪ್ಲೇಂಟು. ನಾನೊಂದು ಮೂರು ವರ್ಷದ ಮಗು ಇದು ಹೆಂಗೆ ಮಾಡ್ಬೋದು ಅಂತ ಯೋಚನೆ ಮಾಡಿದೆ ಸರ್. ಆ ಯೋಚನೆ ಮಾಡಿದಾಗಲೇ ಅದು ಹಿಂಗೆ ಹೆಂಗೆ ಮಾಡುತ್ತೆ ಅದು ನನಗೆ ವಿಡಿಯೋ ಶುರು ಆಗ್ಬಿಡ್ತು ನನ್ನ ಕಣ್ಮುಂದೆ. ಅದನ್ನು ನಾನು ಅಳವಡಿಸ್ಕೊಂಡೆ ಅಂತ ಗೋ ಹೆಡ್ ಅಂತ ಹೇಳಿದ್ರು. ಮಾಡಿದ್ರು ಸರ್. ಅದು ಆ ಪಾತ್ರ ಹಾಗೇ ಮಾಡಿಕೊಂಡು
ಮತ್ತೆ ಅವ್ರ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ಕಲಿಲ್ವಾ?
ಎನ್ನಿನೇ ಪೊನ್ನಿಲ್ಲಾವೇ ಆದಮೇಲಿಂದ ಇಲ್ಲ ಸರ್, ಹಿಂದಕ್ಕೆ ಹೋಗ್ತೀನಿ ಬೇಕಾದ್ರೆ.
ಏನು ಕಾರಣ?
<laughs> ಕಾರಣ.